ಎಸ್, ಆ್ಯಕ್ಚುಲಿ ನೀವು ನೋಡಿರ್ತೀರ, ನಮ್ಮ ಡ್ರೋನ್ ಪ್ರತಾಪ್ ಅವರಿಗೆ ಜಾಸ್ತಿ ಕಾಟ ಕೊಟ್ಟಿದ್ದು ಒಂದು ವಿನಯ್, ಇನ್ನೊಬ್ಬರು ತುಕಾಲಿ ಅವರು. ತುಕಾಲಿ ಅವರು ಇವತ್ತು ನಿಜವಾಗ್ಲೂ ಪ್ರೀತಿಯನ್ನು ತೋರಿಸುವಂಥ ಒಂದು ಪ್ರಸಂಗ ಒಂದು ನಡೀತು. ಅದು ಏನಪ್ಪ ಅಂತ ಅಂದರೆ, ಆ್ಯಕ್ಚುಲಿ ಡ್ರೋನ್ ಪ್ರತಾಪ್ ಅವರು ಬಂದು ನಿಂತ್ಕೊಂಡಾಗ ಹೇಳ್ತಾರೆ, ರಾತ್ರಿ ಕನ್ಸಲ್ಲಿ ಬಂದ್ಬಿಟ್ಟಿದೆ ಮಾರಾಯ ನೀನು, ಕನ್ಸಲ್ಲಿ ಬಂದ್ಬಿಟ್ಟು ಕಾಮಿಡಿ ಸಂತೋಷ ಅಣ್ಣ ಎದ್ದೇಳು ಎದ್ದೇಳು ಅಂದ್ಬಿಟ್ಟು ನನ್ನ ಎಬ್ಬಿಸ್ತಾ ಇದ್ದಪ್ಪ, ಯಾವತ್ತೂ ಕೂಡ ಈ ರೀತಿ ನನ್ನ ಎಬ್ಬಿಸಿರಲಿಲ್ಲ ಅಂದಾಗೆ ಕೊನೆ ಗಳಿಗೆಯಲ್ಲಿ ಎಲ್ಲರೂ ಕೂಡ ಕನೆಕ್ಟ್ ಆಗ್ತಾರೆ ಅಂತ ಹೇಳ್ತಾರೆ. ಅದು ನಿಜನೂ ಇರಬಹುದು. ನಿಜವಾಗ್ಲೂ ನಾನು ನಿನ್ನ ಬಗ್ಗೆ ಏನೇನೋ ತಿಳ್ಕೊಬಿಟ್ಟಿದ್ದೆ, ಆದರೆ ನಿಜವಾಗ್ಲೂ ನೀನು ನಾನು ಕಂಡಂಥ ಒಬ್ಬ ವಿಭಿನ್ನವಾದಂಥ ವ್ಯಕ್ತಿ, ಮತ್ತು ನೀನು ನಿಜವಾಗ್ಲೂ ಹೇಳ್ಕೊಳಕ್ಕಾಗಲ್ಲ ಅಂಥ ಒಬ್ಬ ವ್ಯಕ್ತಿ ಅಂತ ಆ್ಯಕ್ಚುಲಿ ನಮ್ಮ ಡ್ರೋನ್ ಪ್ರತಾಪ್ನ ಇವತ್ತು ತುಕಾಲಿಯವರು ಹೊಗಳುವಂಥ ಕೆಲಸವನ್ನು ಕೂಡ ಮಾಡ್ತಾರೆ. ಹಾಗೆ ನಾನು ಇನ್ನು ಮುಂದೆ ನಿನಗೆ ಇರ್ತಕ್ಕಂಥ ಒಂದು 2 ದಿನಗಳಲ್ಲಿ ಏನೂ ಕಾಟ ಕೊಡಲ್ಲ, ನಾನು ನಿನ್ನ ಜೊತೆಲಿ ಇರ್ತೀನಿ, ಇದು ನಾನು ನಿನಗೆ ಮಾತು ಕೊಡ್ತಾಯಿದ್ದೀನಿ ಅಂದ್ಬಿಟ್ಟು ಏನು ತಪ್ಕೊಳ್ಳೋದು ಏನು ಹೇಳ್ತೀಯ. ಡ್ರೋನ್ ಪ್ರತಾಪ್ ಹೇಳ್ತಕ್ಕಂಥದ್ದು ಒಂದೇ ಮಾತು, ಏನಪ್ಪ ಅಂತಂದರೆ, ಅಣ್ಣ ನಿನ್ನ ಮೇಲೆ ನನಗೆ ಯಾವುದೇ ರೀತಿಯ ಸೇಡಿಲ್ಲ, ನನ್ನ ಮೈಂಡಲ್ಲಿ ನಿಮ್ಮ ಬಗ್ಗೆ ಏನೂ ಕೆಟ್ಟದಿಲ್ಲ ಅಣ್ಣ ಅಂತ ಅಂದ್ಬಿಟ್ಟು ಆ್ಯಕ್ಚುಲಿ ಇಬ್ಬರು ಕೂಡ ಒಂದಾಗಿದ್ದಾರೆ. ಎಸ್, ಕೊನೆಗಳಿಗಲ್ಲಿ ಆಗಿದ್ದಾರೆ. ನೋಡೋಣ, ಇನ್ನೂ 2 ದಿನ ಇದೆ, ಏನೇನು ನಡೆಯುತ್ತೆ ಅಂತ. ಆದರೆ ಇನ್ನೊಂದು ನಿಮಗೆ ಹೇಳೋದು ಮರ್ತೆ, ಏನಪ್ಪ ಅಂತಂದರೆ ನಮ್ಮ ಡ್ರೋನ್ ಪ್ರತಾಪ್ ಅವರು ಒಂದು ಆಸೆಯನ್ನು ವ್ಯಕ್ತಪಡಿಸಿದರು. ಅದು ಡ್ರೋನನ್ನು ಬಿಗ್ ಬಾಸ್ಗೆ ತಂದು ತೋರಿಸಿ ಅಂದ್ಬಿಟ್ಟು ಬಿಗ್ ಬಾಸ್ಗೆ ಆಸೆಯನ್ನು ವ್ಯಕ್ತಪಡಿಸಿದರು. ಇವತ್ತು ಡ್ರೋನ್ ಬಂತು. ಡ್ರೋನ್ ಬಂದಬೇಕೆ ಅದು ರೈತರಿಗೆ ಯಾವ ರೀತಿ ಉಪಯೋಗ ಆಗುತ್ತೆ ಅನ್ನೋದನ್ನು ನೀಟಾಗಿ ಎಕ್ಸ್ಪ್ಲೈನ್ ಮಾಡ್ದ ನಮ್ಮ ಡ್ರೋನ್ ಪ್ರತಾಪು. ಅದು ಔಷಧಿಯನ್ನು ಹೊಡಿತಾರೆ ಅದರಲ್ಲಿ ಒಂದು, ಇನ್ನೊಂದು ಬಿತ್ತನೆ ಬೀಜ ಬಿತ್ತುವಂಥ ಕೆಲಸವನ್ನು ಕೂಡ ಆ ಒಂದು ಡ್ರೋನು ಮಾಡುತ್ತೆ. ಆ ರೀತಿ ತುಂಬ ಒಳ್ಳೆ ಡ್ರೋನನ್ನು ರೈತರಿಗೋಸ್ಕರ ಉಪಯೋಗಕ್ಕೋಸ್ಕರ ತಯಾರಿಸಿದ್ದಾನೆ. ಇದು ರೀ ಆ್ಯಕ್ಚುಲಿ ನಾವು ನೋಡಿರೋ ಪ್ರಕಾರ ರೈತರಿಗೋಸ್ಕರ ಯಾರೂ ಏನೂ ಮಾಡಿದ್ದು ನೋಡಿಲ್ಲ, ಆದರೆ ಡ್ರೋನ್ ಪ್ರತಾಪ್ ಒಂದು ಒಳ್ಳೆ ಕೆಲಸವನ್ನು ಮಾಡಿದ್ದಾನೆ. ನಿಜವಾಗ್ಲೂ ಇದೆಲ್ಲದರ ಬಗ್ಗೆ ನಿಮ್ಗೆ ಏನು ಅನ್ನಿಸ್ತಾ ಇದೆ ಕಮೆಂಟ್ ಮಾಡಿ.